ಜಾಗೃತಗೊಳಿಸುವಂಥ ಪವಿತ್ರ ಕಾರ್ಯ ಹನ್ನೆರಡನೇ ಶತಮಾನದಲ್ಲಿ ನಡ್ಕೊಂಡು ಬಂದಿರುವಂತಹದ್ದು. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಕರ್ನಾಟಕದಲ್ಲಿ ಮಠಗಳೇನಾದರೂ ಸಾಮಾಜಿಕವಾದಂತಹ ಧಾರ್ಮಿಕವಾದಂತಹ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ ಅಂತಂದರೆ ಅದಕ್ಕೆ ಪ್ರೇರಣೆ ಪ್ರೋತ್ಸಾಹ ಅಂತಂದರೆ ಹನ್ನೆರಡನೇ ಶತಮಾನದ ಬಸವಣ್ಣನವರೇ ಕಾರಣ ಆಗಿರುವಂತಹದ್ದನ್ನು ಅಂತ ಜ್ಞಾಪಿಸೋದಕ್ಕಾಗಿ ಆ ಮಾತನ್ನು ಹೇಳ್ತಾ ಇರುವಂತಹದ್ದು. ಮಠ ಯಾತಕ್ಕೆ ಬೇಕು ಅನ್ನುವಂಥ ಪ್ರಶ್ನೆ ಹಾಕ್ಕೊಂಡ್ರೆ ಅಲ್ಲಮ ಪ್ರಭುಗಳು ಬಹಳ ಸುಂದರವಾಗಿ ಹೇಳ್ತಾರೆ, ಮಠ ಬೇಕೋ ಪರ್ವತ ಬೇಕೋ, ಜನ ಬೇಕೋ ನಿರ್ಜನ ಬೇಕೋ, ಚಿತ್ತ ಸಮಾಧಾನ ಉಳ್ಳಂಗೆ ಅಂತ ಹೇಳ್ತಾರೆ. ಮನುಷ್ಯನ ಮನಸ್ಸನ್ನು ನೆಮ್ಮದಿಯನ್ನು ಗೊಳಿಸುವಂತಹ ಒಂದು ತಾಣ ಅಂತಂದರೆ ಅದು ಮಠಗಳು ಅನ್ನುವಂಥ ಭಾವನೆಯನ್ನೇ ವ್ಯಕ್ತ ಮಾಡ್ತಾ ಇರುವಂತಹ ಅವರು. ಇವತ್ತು ಮನುಷ್ಯ ಅಂದರೆ ಒಂದು ದೇಹ ಇದೆ, ಮನಸ್ಸಿದೆ, ಆತ್ಮ ಇದೆ. ಈ ಮೂರರ ಸಂಗಮವೇ ಮನುಷ್ಯ ಆಗಿರುವಂತಹ ಅವನು. ಇವತ್ತು ಮನುಷ್ಯನ ಒಳಗೆ ಒಂದು ಅಂತರಂಗ ಇದೆ, ಮತ್ತೊಂದು ಬಹಿರಂಗ ಇದೆ. ಈ ಅಂತರಂಗ ಬಹಿರಂಗ ಎರಡೂ ಕೂಡ ಪವಿತ್ರವಾಗಿರುವಂಥ ಕಾರ್ಯ ಆದಾಗ ಮಾತ್ರ ಮನುಷ್ಯ ಚಿತ್ತ ಸಮಾಧಾನವನ್ನು ಹೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ಚಿತ್ತ ಸಮಾಧಾನವನ್ನು ಹೊಂದಬೇಕು ಅಂತಂದರೆ ಇವತ್ತು ಲೌಕಿಕ ಬದುಕಿನೊಳಗೆ ಏನೆಲ್ಲವಿದ್ದರೂ ಕೂಡ ಆಧ್ಯಾತ್ಮದ ಧಾರ್ಮಿಕ ಮಾರ್ಗದಲ್ಲಿ ನಡೆದಾಗ ಮಾತ್ರ ಮನುಷ್ಯನಲ್ಲಿ ಆ ಚಿತ್ತ ಸಮಾಧಾನ ಅನ್ನುವಂತಹದ್ದು, ಶಾಂತಿ ನೆಮ್ಮದಿ ಅನ್ನುವಂಥದ್ದನ್ನು ತಂದುಕೊಳ್ಳೋದಕ್ಕೆ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ಆ ದೃಷ್ಟಿಯಿಂದಲೇ ಇವತ್ತು ನಾವೆಲ್ಲರೂ ಕೂಡ ಕೇವಲ ಲೌಕಿಕ ಬದುಕಿಗಷ್ಟೇ ಸೀಮಿತಗೊಳ್ಳದೆ ಆಧ್ಯಾತ್ಮದ ಬದುಕಿನ ಮುಖಾಂತರವಾಗಿ ಮಾನಸಿಕವಾದಂತಹ ಒಂದು ಶಾಂತಿ ಸಮಾಧಾನಗಳನ್ನು ಮನುಷ್ಯ ಇವತ್ತು ಹೊಂದಬೇಕಾಗಿರುವಂತಹದ್ದು. ಇವತ್ತು ಜಾತ್ರೆಯಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ ನಮ್ಮ ಭಾವನೆಗಳನ್ನು ಪವಿತ್ರಗೊಳಿಸ್ಕೊಳ್ಬೇಕಾಗಿರುವಂತಹದ್ದು, ನಮ್ಮಲ್ಲೆಲ್ಲ ಪ್ರೀತಿ ವಿಶ್ವಾಸಗಳನ್ನು ರೂಪಿಸಿಕೊಳ್ಳಬೇಕಾಗಿರುವಂತಹದ್ದು, ಎಲ್ಲರನ್ನ ತಬ್ಬಿಕೊಂಡು ನಾವೆಲ್ಲ ಒಂದು ಅನ್ನುವಂಥ ಭಾವನೆಯನ್ನು ಬೆಳೆಸಿಕೊಳ್ಳುವಂಥ ಭಾವನೆ ಇದೆಯಲ್ಲ, ಅದು ಅತ್ಯಂತ ಮುಖ್ಯವಾಗಿರುವಂತಹದ್ದು. ಇವತ್ತು ಸುತ್ತೂರಿನ ಜಾತ್ರಾ ಮಹೋತ್ಸವದಲ್ಲಿ ನೀವು ನೋಡಿದ ಹಾಗೆ ಯಾವ ಕಾರ್ಯಕ್ರಮಗಳನ್ನು ಬಿಡುವ ಹಾಗಿಲ್ಲ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ವಸ್ತು ಪ್ರದರ್ಶನ ಇರ್ಬೋದು, ಶಾಲಾ ಕಾಲೇಜುಗಳ ಶೈಕ್ಷಣಿಕ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವೂ ಕೂಡ ಒಂದಕ್ಕಿಂತ ಒಂದು ಕೂಡ ಮಿಗಿಲಾಗಿ ಎಲ್ಲರಿಗೂ ಕೂಡ ಜಾಗೃತಿಯನ್ನು ಉಂಟು ಮಾಡಿ ಇದೊಂದು ರೀತಿಯಲ್ಲಿ ಎಜುಕೇಟಿವ್ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ. ನಿಮ್ಮೆಲ್ಲರಲ್ಲೂ ಕೂಡ ಒಂದು ಜಾಗೃತಿಯನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯ ಆ ಮೂಲಕ ಆಗ್ತಾ ಇರುವಂಥದ್ದನ್ನು ನಾವೆಲ್ಲ ಕೂಡ ಇವತ್ತು ಗಮನಿಸಿರುವಂತಹ ಅವರು. ಆ ಹಿನ್ನೆಲೆಯಲ್ಲಿ ಆದಿ ಶಿವರಾತ್ರೀಶ್ವರ ಜಾತ್ರೆ ಅನ್ನುವಂತಹದ್ದು ಒಂದು ನೆಪ, ಆ ಮೂಲಕ ಎಲ್ಲ ಜನಗಳು ಕೂಡ ಒಂದಾಗಿ ಸೇರುವಂತಹದ್ದು ಅತ್ಯಂತ ಮುಖ್ಯ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಈ ಜಾತ್ರೆಗೆ ಹೊಸ ಹೊಸ ಆಯಾಮಗಳನ್ನು ಪೂಜ್ಯರು ಕೊಟ್ಕೊಂಡು ಬರ್ತಾ ಒಂದು ಅವರ ಒಂದು ವಾರಗಳ ಕಾಲ ಈ ಭಾಗದಲ್ಲಿ ಒಂದು ರೀತಿಯಲ್ಲಿ ಪ್ರತಿ ವರ್ಷವೂ ಕೂಡ ಈ ಒಂದು ಕುಂಭಮೇಳ ಅಂತ ಅಲ್ಲೇ ನಡೀತಾ ಇದೆ. ಆದರೆ ಅದಕ್ಕಿಂತಲೂ ಮುಖ್ಯವಾದ ಪವಿತ್ರವಾದ ಒಂದು ಮೇಳ ಅಂತಂದರೆ ಈ ಒಂದು ಸುತ್ತೂರಿನ ಜಾತ್ರಾ ಮಹೋತ್ಸವ ಅನ್ನುವಂಥ ಭಾವನೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ಪೂಜ್ಯ ಸುತ್ತೂರು ಜಗದ್ಗುರುಗಳವರ ಕಾರ್ಯಕ್ಷೇತ್ರವನ್ನು ನೀವೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದೀರಿ. ಇವತ್ತು ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯ, ಹೊರ ದೇಶ, ಈ ಕಡೆ ಎಲ್ಲವ ಕಡೆಯೂ ಕೂಡ ಇದರ ಶೈಕ್ಷಣಿಕ ಒಂದು ಸಾಮಾಜಿಕ ಒಂದು ಎಲ್ಲ ಕ್ಷೇತ್ರಗಳ ಸೇವಾ ಕಾರ್ಯಗಳು ವಿಸ್ತಾರಗೊಳ್ಳುತ್ತಾ ಇರುವಂಥದ್ದನ್ನು ನೀವೆಲ್ಲ ಮನಗಂಡಿರುವಂತಹ ಅವರು. ಅಂತಹ ಪೂಜ್ಯರ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ಇವತ್ತು ಸಂಪನ್ನಗೊಂಡು ಅದು ಸಮಾರೋಪವನ್ನು ಹೊಂದ್ತಾ ಇರುವಂತಹ ಸಂದರ್ಭದಲ್ಲಿ ನೀವೆಲ್ಲ ಬಹಳ ಕಾತರದಿಂದ ಕಾಯ್ತಾ ಇರುವಂತಹದ್ದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾಷಣವನ್ನು ಕೇಳೋದಕ್ಕೆ. ಅವರ ಮಾತು ನೀವು ಕೇಳಬೇಕು ಅಂತಂದರೆ ಬಹಳ ಸ್ವಾರಸ್ಯ.